ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೌಂಟ್ ಅಬುವಲ್ಲಿ ಜನಿಸಿದ ಗಣೇಶ
ಶನಿದೇವನೇ ಗಣೇಶನ
ಶಿರಶ್ಛೇದಕ್ಕೆ ಕಾರಣನಾದನೆ. ಸ್ನೇಹಿತರೆ, ಗಣೇಶನನ್ನು ಆದಿ ಮತ್ತು ಅಂತ್ಯವಿಲ್ಲದವನೆಂದು ಕರೆಯಲಾಗುತ್ತದೆ. ಗಣೇಶನ ಜನನ ಹೇಗಾಯಿತು ಎನ್ನುವುದನ್ನು ಗಣೇಶನ ಜನನಕ್ಕೆ ಸಂಬಂಧಿಸಿದ ನಾನಾ ಕಥೆಗಳಿವೆ.
ಹಾಗೂ
ಸ್ನೇಹಿತರೆ, ಭಾದ್ರಪದ ಮಾಸದ ಶುಕ್ಲ ಪಕ್ಷದ ನಾಲ್ಕನೆಯ ದಿನದಂದು ಶಿವ ಮತ್ತು ತಾಯಿ ಪಾರ್ವತಿಯ ಮಗನಾಗಿ ಇಲಿಯನ್ನೇರಿ ಬರುವ ಗಣಪ ಜನಿಸಿದನು. ಗಣೇಶನ ಜನ್ಮದಿನವನ್ನೇ ಗಣೇಶ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಈ ದಿನ ಗಣೇಶನ ಭಕ್ತರು ಮನೆಗೆ ಗಣೇಶನ ಮೂರ್ತಿಗಳನ್ನು ತಂದು ಅವನಿಗೆ ನೆಚ್ಚಿನ ನೈವೇದ್ಯವನ್ನು ನೀಡಿ ಭಕ್ತಿಯಿಂದ ಪೂಜಿಸುತ್ತಾರೆ.
ಸ್ನೇಹಿತರೆ, ಗಣೇಶನು ಶಿವ ಪಾರ್ವತಿಯ ಸುತನಾಗಿ ಜನಿಸುವುದಕ್ಕಿಂತ ಮೊದಲೇ ಶಿವ ಪಾರ್ವತಿಯರು ಗಣೇಶನಿಗೆ ಪೂಜೆ ಮಾಡಲು ಮಹರ್ಷಿಗಳು ಸೂಚಿಸಿದ್ದರು. ಆದ್ದರಿಂದ ಗಣೇಶನನ್ನು ಆದಿ ಪೂಜಿತ ಎಂದು ಕರೆಯಲಾಗುತ್ತದೆ ಹಾಗೂ ಗಣೇಶನಿಗೆ ಅಂತ್ಯವಿಲ್ಲವೆಂದು ಸಹ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಗಣೇಶನನ್ನು ಆದಿ ಪೂಜಿತ ಹಾಗೂ ಅಂತ್ಯವಿಲ್ಲದವನು ಎಂದು ಹೇಳಲಾಗುತ್ತದೆ.
ಸ್ನೇಹಿತರೆ, ಗಣೇಶ ಚತುರ್ಥಿಯಂದು ನಿಷ್ಕಲ್ಮಶವಾದ ಹೃದಯದಿಂದ ಗಣೇಶನನ್ನು ಪೂಜಿಸಿದರೆ ನಮ್ಮೆಲ್ಲ ಬಯಕೆಗಳು ಈಡೇರುವುದೆನ್ನುವ ನಂಬಿಕೆ ಇದೆ. ದೊಡ್ಡದಾದ ಹೊಟ್ಟೆ ಮತ್ತು ಆನೆಯ ಮುಖ ಹೊಂದಿರುವ ಗಣೇಶನ ಕುರಿತು ಅನೇಕ ಕಥೆಗಳಿವೆ. ಗಣೇಶನ ಜನ್ಮ ಹೇಗಾಯಿತು? ಗಣೇಶನ ಜನನಕ್ಕೆ ಸಂಬಂಧಿಸಿದ ರೋಚಕ ಕಥೆಗಳಿವೆ. ಸ್ನೇಹಿತರೆ, ಸ್ಕಂದ ಪುರಾಣದ ಸ್ಕಂದ ಅರ್ಬುದ ಖಂಡದಲ್ಲಿ ಗಣೇಶನ ಜನನಕ್ಕೆ ಸಂಬಂಧಿಸಿದಂತೆ ಕಥೆಯಿದೆ. ಈ ದಂತಕಥೆಯ ಪ್ರಕಾರ ಪಾರ್ವತೀ ದೇವಿಯು ಮಹಾಶಿವನಿಂದ ವರವನ್ನು ಪಡೆದ ಬಳಿಕ ಗಣೇಶನು ಅರ್ಬುದ ಪರ್ವತದಲ್ಲಿ ಜನಿಸಿದನು. ಅರ್ಬುದ ಪರ್ವತವೆಂದರೆ ಅರ್ಬುದಾರಣ್ಯವೆಂದು ಕರೆಯಲ್ಪಡುವ ಮೌಂಟ್ ಅಬು. ಆದ್ದರಿಂದ ಮೌಂಟ್ ಅಬುವನ್ನು ಅರ್ಧ ಕಾಶಿ ಎಂದು ಕೂಡ ಕರೆಯಲಾಗುತ್ತದೆ. ಪಾರ್ವತಿ ಗಣೇಶನಿಗೆ ಈ ಪರ್ವತದಲ್ಲಿ ಜನ್ಮ ನೀಡಿದ ಬಳಿಕ ದೇವಾನುದೇವತೆಗಳು ಗಣೇಶನನ್ನು ಈ ಪರ್ವತದಲ್ಲಿ ಪೂಜಿಸಲು ಪ್ರಾರಂಭಿಸಿದರು. ನಂತರ ಸಂತರು ಹಸುವಿನ ಸಗಣಿಯಿಂದ ಗಣೇಶನ ವಿಗ್ರಹವನ್ನು ಸ್ಥಾಪಿಸಿ ಸ್ತುತಿಸಲು ಪ್ರಾರಂಭಿಸಿದರು. ಇಂದು ಇದೇ ದೇವಾಲಯವನ್ನು ಸಿದ್ಧಿ ಗಣೇಶ ದೇವಾಲಯವೆಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ವರಹ ಪುರಾಣದ ಪ್ರಕಾರ ಶಿವನು ಗಣೇಶನನ್ನು ಪಂಚತತ್ವಗಳೊಂದಿಗೆ ನಿರ್ಮಿಸುತ್ತಾನೆ. ಇದರ ಹಿಂದಿನ ಕಥೆಯೇನೆಂದರೆ, ಒಮ್ಮೆ ಶಿವನು ಗಣೇಶನನ್ನು ರಚಿಸುತ್ತಿರುವಾಗ ಶಿವನು ಸುಂದರವಾದ ಹಾಗೂ ವಿಶೇಷವಾದ ಗಣೇಶನನ್ನು ಸೃಷ್ಟಿಸುತ್ತಿದ್ದಾನೆನ್ನುವ ಸುದ್ದಿ ಎಲ್ಲ ದೇವತೆಗಳಿಗೂ ತಿಳಿಯಿತು. ಶಿವನು ರಚಿಸಿದ ಗಣೇಶನು ಎಲ್ಲ ಆಕರ್ಷಣೆಯ ಕೇಂದ್ರವಾಗಲಿದೆ ಎಂದು ದೇವತೆಗಳು ಒಳಗೊಳಗೆ ಭಯವನ್ನು ಹೊಂದಲು ಕಾರಣವಾಯಿತು. ದೇವತೆಗಳು ಗಣೇಶನ ಬಗ್ಗೆ ಭಯ ಪಡುತ್ತಿರುವ ವಿಷಯವನ್ನು ಮಹಾಶಿವನು ತಿಳಿದುಕೊಂಡನು. ಆದ್ದರಿಂದ ಗಣೇಶನ ಹೊಟ್ಟೆಯನ್ನು ದೊಡ್ಡದಾಗಿಸಿ ಆನೆಯ ಮುಖವನ್ನಿಟ್ಟು ಗಣೇಶನನ್ನು ಸೃಷ್ಟಿಸಿದನು.
ಸ್ನೇಹಿತರೆ, ಗಣೇಶನ ಜನನಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ದಂತಕಥೆ ಇದೆ. ಈ ದಂತಕಥೆಯ ಪ್ರಕಾರ ಗಣೇಶನಂತಹ ಪುತ್ರನನ್ನು ಹೊಂದಲು ತಾಯಿ ಪಾರ್ವತಿಯು ಕಠಿಣ ತಪಸ್ಸನ್ನು ಮಾಡುತ್ತಾಳೆ. ತಪಸ್ಸಿನ ಫಲವಾಗಿ ಆಕೆ ಗರ್ಭ ಧರಿಸಿದರೆ ದೈವಿಕ ಮಗುವನ್ನು ಪಡೆಯುತ್ತಾಳೆ. ಇದು ದೇವಲೋಕದ ಸಂತೋಷದ ವಾತಾವರಣಕ್ಕೆ ಕಾರಣವಾಯಿತು. ಕೈಲಾಸ ಪರ್ವತದಲ್ಲಿ ಬಾಲ ಗಣೇಶನನ್ನು ನೋಡಲು ಎಲ್ಲ ದೇವಾನುದೇವತೆಗಳು ಬಂದು ಶಿವ ಮತ್ತು ಪಾರ್ವತಿ ದೇವಿಯ ಆಚರಣೆಯಲ್ಲಿ ತೊಡಗಿಕೊಂಡರು. ಶನಿ ದೇವರು ಕೂಡ ಈ ಸಂಭ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ.
ಸ್ನೇಹಿತರೆ, ಶನಿ ದೇವರನ್ನು ನೋಡಿದ ಪಾರ್ವತಿ ದೇವಿಯು ಶನಿ ದೇವನ ಬಳಿ ಗಣೇಶನನ್ನು ಕರೆದುಕೊಂಡು ಹೋಗಿ ಆಶೀರ್ವಾದವನ್ನು ಮಾಡುವಂತೆ ಕೇಳಿಕೊಳ್ಳುತ್ತಾಳೆ.
ಆದರೆ ಶನಿದೇವನು ಮಗುವನ್ನು ಸರಿಯಾಗಿ ನೋಡುವುದಿಲ್ಲ. ಮಗುವಿನ ಬಗ್ಗೆ ಉದಾಸೀನತೆ ತೋರುತ್ತಾರೆ. ಆಗ ತಾಯಿ ಪಾರ್ವತಿಯು ಶನಿ ದೇವನನ್ನು ಕುರಿತು, ನಿಮಗೆ ನಮ್ಮ ಮಗುವಿನ ಆಗಮನ ಸಂತೋಷ ನೀಡಲಿಲ್ಲವೇ ಎಂದು ಕೇಳುತ್ತಾಳೆ. ಆಗ ಶನಿದೇವನು,
ಇಲ್ಲ ತಾಯಿ, ಸಂತೋಷವಾಗಿದೆ ಎಂದು ಮಗುವಿನತ್ತ ದೃಷ್ಟಿಯನ್ನು ಹಾಯಿಸುತ್ತಿದ್ದಂತೆ ಗಣೇಶನ ತಲೆ ಆಕಾಶಕ್ಕೆ ಹಾರಿ ಹೋಗುತ್ತದೆ. ಹಬ್ಬದ ವಾತಾವರಣದಲ್ಲಿದ್ದ ಕೈಲಾಸ ದುಃಖದ ಮಡುವಿನಲ್ಲಿ ಬಿದ್ದಂತಾಯಿತು. ತಕ್ಷಣವೇ ಗರುಡನನ್ನು ಕಳುಹಿಸಿ ಉತ್ತಮ ತಲೆಯೊಂದನ್ನು ತರಲು ಹೇಳುತ್ತಾರೆ. ಆಗ ಗರುಡ ಆನೆಯ ತಲೆಯನ್ನು ತಂದು ಮಗುವಿನ ಶಿರದ ಮೇಲಿಟ್ಟನು. ನಂತರ ಶಿವನು
ಮಗುವಿಗೆ ಪ್ರಾಣವನ್ನು ನೀಡಿದನು. ಈ ರೀತಿಯಾಗಿ ಗಣೇಶನು ಗಜಮುಖನಾದನು.
ಸ್ನೇಹಿತರೆ, ಶಿವಪುರಾಣದಲ್ಲೂ ಗಣೇಶನ ಜನನಕ್ಕೆ ಕುರಿತಂತೆ ಕಥೆಯೊಂದನ್ನು ಹೇಳಲಾಗಿದೆ. ಈ ದಂತಕಥೆಯ ಪ್ರಕಾರ ಪಾರ್ವತಿ ದೇವಿಯು ತನ್ನ ದೇಹದ ಕೊಳೆಯನ್ನು ತೆಗೆದುಹಾಕಲು ಒಮ್ಮೆ ಅರಿಶಿನವನ್ನು ದೇಹಕ್ಕೆ ಹಚ್ಚಿಕೊಳ್ಳುತ್ತಾಳೆ. ಸ್ವಲ್ಪ ಸಮಯದ ಬಳಿಕ ಅದನ್ನು ತೆಗೆದು
ಅದರಿಂದ ಒಂದು ಪ್ರತಿಮೆಯನ್ನು ತಯಾರಿಸಿ ನಂತರ ಅದಕ್ಕೆ ಜೀವವನ್ನು ನೀಡುತ್ತಾಳೆ.
ಅದೇ ಮಗು ಗಣಪತಿಯಾಗುತ್ತದೆ. ನಂತರ ಪಾರ್ವತಿ ದೇವಿ ಸ್ನಾನಕ್ಕೆಂದು ಹೋಗುವಾಗ ಆ ಮಗುವಿನ ಬಳಿ ಯಾರೂ ಒಳಕ್ಕೆ ಬರಬಾರದಂತೆ ಬಾಗಿಲ ಬಳಿ ನಿಂತು ಕಾವಲನ್ನು ಕಾಯಬೇಕೆಂದು ಹೇಳಿ ಸ್ನಾನಕ್ಕೆ ಹೋಗುತ್ತಾಳೆ. ಅದೇ ಸಮಯದಲ್ಲಿ ಶಿವನೂ ಕೂಡ
ಮನೆಗೆ ಬರುತ್ತಾನೆ. ಒಬ್ಬರಿಗೊಬ್ಬರು ಪರಿಚಯವಿಲ್ಲದ ಕಾರಣ ಶಿವನನ್ನು ಗಣಪತಿ ಒಳಗೆ ಬಿಡುವುದಿಲ್ಲ. ಶಿವನು ಎಷ್ಟೇ ಕೇಳಿದರೂ ಆತನನ್ನು ಒಳಗೆ ಪ್ರವೇಶಿಸಲು ಬಿಡುವುದಿಲ್ಲ. ಸ್ನೇಹಿತರೆ, ಶಿವ ಮತ್ತು ಗಣಪತಿಗೆ ಈ ವಿಷಯದಲ್ಲಿ ವಾಗ್ವಾದ ಆರಂಭವಾಗುತ್ತದೆ. ವಾಗ್ವಾದದಿಂದ ಇಬ್ಬರ ನಡುವೆ ಯುದ್ಧ ಆರಂಭವಾಯಿತು. ಯುದ್ಧದಲ್ಲಿ ಶಿವನು ಗಣಪತಿಯ ಶಿರಚ್ಛೇದ ಮಾಡುತ್ತಾನೆ. ಪಾರ್ವತಿ ಸ್ನಾನದಿಂದ ಹಿಂದಿರುಗಿ ಬಂದಾಗ ಶಿರವಿಲ್ಲದ ಮಗುವನ್ನು ಕಂಡು ಜೋರಾಗಿ ಅಳಲು ಪ್ರಾರಂಭಿಸುತ್ತಾಳೆ. ಆಗ ಶಿವನು ಗರುಡನನ್ನು ಕರೆದು ಉತ್ತರಕ್ಕೆ ತಲೆಯನ್ನಿಟ್ಟು ಮಲಗಿದ ಯಾವುದೇ ಮಗುವಾದರೂ ಸರಿ, ಆ ಮಗುವಿನ ತಲೆಯನ್ನು ತೆಗೆದುಕೊಂಡು ಬರುವಂತೆ ಹೇಳಿ ಕಳುಹಿಸುತ್ತಾನೆ. ಗರುಡನು ಶಿವನ ಆದೇಶದ ಮೇರೆಗೆ ಮರಿ ಆನೆಯ ತಲೆಯನ್ನು ತಂದು ಗಣಪತಿಯ ಶಿರದ ಮೇಲಿಡುತ್ತಾನೆ. ಶಿವನು ಮಗುವಿಗೆ ಜೀವವನ್ನು ನೀಡುತ್ತಾನೆ. ಅಂದಿನಿಂದ ಆನೆಯ ತಲೆಯನ್ನು ಧರಿಸಿದ ಗಣೇಶನನ್ನು ನೋಡುವಂತಾಯಿತು. ಸ್ನೇಹಿತರೆ, ಗಣೇಶನ ಜನನದ ಬಗ್ಗೆ ಪುರಾಣಗಳಲ್ಲಿ ಅನೇಕ ಕಥೆಗಳಿವೆ. ಅಂತಹ ಕಥೆಗಳಲ್ಲಿ ಗಣೇಶನನ್ನು ಶಿವ ಮತ್ತು ಪಾರ್ವತಿಯ ಪುತ್ರ ಎನ್ನಲಾಗುತ್ತದೆ. ಆದರೆ ಶಿವ ಪಾರ್ವತಿಯು ಬ್ರಹ್ಮವೇತ ಮುನಿಯ ಸೂಚನೆಯ ಮೇರೆಗೆ ಮದುವೆಗೂ ಮುನ್ನ ಗಣಪತಿ ಪೂಜೆಯನ್ನು ಮಾಡಿದ್ದರು ಎನ್ನಲಾಗುತ್ತದೆ. ಇದಕ್ಕೆ ಮುಖ್ಯ ಕಾರಣ ಗಣೇಶನು ಶಾಶ್ವತನು, ಅಂದರೆ ಅವನು ಯಾರ ಮಗನೂ ಅಲ್ಲ. ವೇದಗಳಲ್ಲಿ ಗಣೇಶನನ್ನು ಗಣಪತಿ ಅಥವಾ ಬ್ರಹ್ಮಸ್ಪತಿ ಎಂದು ಕರೆಯಲಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಶಿವ ಪಾರ್ವತಿಯ ವಿವಾಹದ ಮೊದಲೇ ಗಣಪತಿಯು ಜನಿಸಿದ್ದನು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.